ನಮಸ್ತೆ. ದಿನಕ್ಕೊಂದು ವಚನ. ಇಂದಿನ ವಚನ: ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಬತ್ತೀಸ ರಾಗವ ಹಾಡಯ್ಯ, ಉರದಲೊತ್ತಿ ಬಾರಿಸು ನಮ್ಮ ಕೂಡಲ ಸಂಗಮದೇವ. ನೋಡಿ ವಚನ ಇದು ಹೆಂಗೆ ಅಂದರೆ, ನಮ್ಮ ದೇಹನೇ ಒಂದು ದೇಗುಲ ಅಂತ ಹೇಳಿದಾರಲ್ಲ, ಆ ಥರ ನಿನ್ನ ಸಂಗೀತಕ್ಕೋಸ್ಕರ ನನ್ನ ದೇಹನೇ ಬಳಸ್ಕೊಂಬಿಡು. ಎನ್ನ ದೇಹವ ದಂಡಿಗೆಯ ಮಾಡಯ್ಯ ಅಂದರೆ ನನ್ನ ಕಾಯ, ನನ್ನ ದೇಹನ ವೀಣೆ ಮಾಡ್ಕೊಂಬಿಡು ನೀನು ನುಡ್ಸೋಕ್ಕೆ. ತಲೆಯ ಕಾಯಿ ಆಗಿಸಯ್ಯ, ಸೋರೆ ಉರುಡೆ ಹಾಕಿ ವೀಣೆ ಮಾಡ್ತಾರೆ, ಅದನ್ನು ಮಾಡ್ಕೋ. ನನ್ನ ನರಗಳನ್ನ ಮೀಟೋ ವೀಣೆನ ಮಾಡ್ಕೋ. ನನ್ನ ಬೆರಳನ್ನು ಕಡ್ಡಿ ಮಾಡ್ಕೋ. ಯಾಕೆ ವೀಣೆ ಬಾರ್ಸೋಕ್ಕೆ ಮುಖ್ಯವಾಗಿ ಬತ್ತೀಸ ರಾಗವ ಹಾಡಯ್ಯ. ಬತ್ತೀಸ ಅಂದರೆ ಮೂವತ್ತೆರಡು ರಾಗ ಇರುತ್ತಲ್ಲ, ಆ ರಾಗಕ್ಕೋಸ್ಕರ ನನ್ನ ಎಲ್ಲ ನರನ ಬಳಸ್ಕೊಂಡು ಬತ್ತೀಸ ರಾಗ ಹಾಡು. ಬತ್ತೀಸ ಅಂದರೆ ಮೂವತ್ತೆರಡು ರಾಗ, ಮೂವತ್ತೆರಡು ರಾಗ ಸಂಯೋಜನೆಗಳಿರುತ್ತೆ, ಆ ರಾಗವ ಹಾಡು. ಉರದಲೊತ್ತು ಬಾರಿಸು ನಮ್ಮ ಕೂಡಲ ಸಂಗಮ ದೇವ. ಉರದಲೊತ್ತಿ ಅಂದರೆ ಉರದಲೊತ್ತಿ ಅಂದರೆ ಉರದ ಅಂದರೆ ಹೃದಯ, ನನ್ನ ಹೃದಯನ ಬಾರಿಸು ನೀನು. ಆಗ ಏನು ವೀಣೆಯಲ್ಲಿ ಶಬ್ದ ಬರುತ್ತೆ, ಅದು ಭಗವಂತ ಅಂತ ಬರುತ್ತೋ, ನೀನು ಅಂತ ಬರುತ್ತೋ, ನಾನು ಅಂತ ಬರುತ್ತೋ, ಭಕ್ತಿ ಅಂತ ಬರುತ್ತೋ, ಅದನ್ನು ಎಲ್ಲ ಬಳಸ್ಕೊಂಡು ನೀನು ಬಳಸ್ತಾ ಹೋದರೆ ನನ್ನನ್ನು, ನಾನು ನಿನ್ನಲ್ಲಿ ಒಬ್ಬನಾಗ್ತೀನಿ, ನೀನು ನನ್ನ ಕೈಲಿ ಹಿಡಿದು ಕರ್ಕೋತೀಯ ಅಂಥೇಳಿ ವಚನದ ಭಾವಾರ್ಥ. ಇದನ್ನು ಬಸವಣ್ಣವ್ರು ಬರೆದಿದ್ದಾರೆ. ಧನ್ಯವಾದ. ಶರಣು ಶರಣಯ್ಯ.